ಅವರ ರಾಜಕಾರಣದಲ್ಲೂ ಅವರು ಮಿನಿಸ್ಟರ್ ಆಗಬೇಕು ಅನ್ನೋ ಆಸೆ ಇತ್ತು. ಅವರ ಆಸೆನ ಮಗ ನಿರ್ವಹಿಸ್ತಾರೆ ಅಂತ ಅನ್ನೋ ಒಂದು ಭರವಸೆ ಇದೆ. ಖುಷಿ ಆಯ್ತಾಯ್ತಪ್ಪ, ತುಂಬ ಖುಷಿ ಆಯ್ತೈತೆ. ಎರಡೂವರೆ ತಿಂಗಳಿಂದ ನನ್ನ ಮಗ ನಿದ್ದೆ ಮಾಡಿಲ್ಲ. ಇದರಿಂದ ಯಾಕೆ ಹಿಂಗಾಯ್ತೋ ಏನೋ ಅಂತ ನಂಬಿಸಿ ಮೋಸ ಮಾಡಿದ್ರು. ನಂಬಿಕೆ ನಂಬ್ತಾರೆ, ಜನನ ನಂಬ್ತಾರೆ. ಮತ್ತು ಅವರೇ ಕರ್ಕೊಂಡೋಗಿ ನಿಲ್ಲಿಸಿ ಅವರೇ ಇದು ಮಾಡಿದ್ರು. ಆದರೆ ನನ್ನ ಮಗನಿಗೆ ಮಾಡಿದ್ರಲ್ಲ ಮೋಸನ, ಹಿಂಗೆ ಇನ್ನೊಬ್ರಿಗೆ ಮಾಡಬಾರ್ದು, ಪಾಪ ಅವರು ತಡ್ಕೊಳ್ಳಲ್ಲ ಅಂತ ಮೋಸ ಮಾಡಿದ್ದಾರೆ. ಆದ್ರೂ ಸತ್ಯಕ್ಕೆ ಜಯ ಅಂತ ಭಗವಂತ ಎಲ್ಲೋ ಒಂದು ದಾರಿ ಒಂದು ಒಂದರಲ್ಲಿ ಇವತ್ತು ಜೈಗಳಿಸಿದ್ದಾನೆ. ತುಂಬ ಖುಷಿ ಆಯ್ತೈತೆ, ಸಂತೋಷ ಆಯ್ತೈತೆ. ಹೌದಪ್ಪ, ಮಾಡಿದೆ. ನಾನು ಯಾವತ್ತೂ ನನ್ನ ಮಗನಿಗೆ ಎಲ್ಲಿಂದ ಯಾರು ಬಂದರೆ ಅವಾಗ ನಾನು ಮಾಡ್ತೀನಿ ಮಾಡ್ತೀನಿ ಈ ಅವನು ಬಂದು ಮನೆಯಲ್ಲಿ ಮಾಡಿಬಿಟ್ಟು ಹೋಗ್ತೀನಿ. ಯಾ ಅವಾಗಿಂದನೂ ಅಷ್ಟೇ, ನಮ್ಮ ನಲವತ್ತು ವರ್ಷದ ರಾಜಕಾರಣದಲ್ಲಿ ನಾವು ಸರಳತೆಯಾಗೇ ಬಂದಿದ್ದೀವಿ. ಯಾವತ್ತೂ ನಾನು ಎಮ್ ಎಲ್ ಎ ಹೆಂಡ್ತಿ, ಎಮ್ ಎಲ್ ಎ ತಾಯಿ ಅನ್ನೋ ಒಂದು ಇದು ನನಗಿಲ್ಲ. ಜನದಂತೆ ಜನದಂತೆಯೇ ನಾವು. ಖುಷಿಯಾಗುತ್ತಪ್ಪ, ಎಲ್ಲ ಎಲ್ಲ ತಾಯಂದಿರಿಗೆ ಏನು ಖುಷಿಯಾಗುತ್ತೆ ಹಂಗೆ ನನಗೂ ಕೂಡ ನನಗೂ ಖುಷಿಯಾಗುತ್ತೆ. ನೋಡಬೇಕು, ನಮ್ಮ ಮನೆಯವ್ರ ಆಸೆನೂ ಅದಿತ್ತು. ನಾನು ಒಂದು ಸರಿ ಮಿನಿಸ್ಟ್ರ್ ಆಗಬೇಕು ಅನ್ನೋ ಆಸೆ ಇತ್ತು. ಅವರೂ ಅವರ ರಾಜಕಾರಣದಲ್ಲೂ ಅವರು ಮಿನಿಸ್ಟ್ರ್ ಆಗಬೇಕು ಅನ್ನೋ ಆಸೆ ಇತ್ತು. ಅವರ ಆಸೆನ ಮಗ ನಿರ್ವಹಿಸ್ತಾರೆ ಅಂತ ಅನ್ನೋ ಒಂದು ಭರವಸೆ ಇದೆ, ಈಡೇರಿಸ್ತಾರೆ. ಹಾಂ, ಅದನ್ನು ನಾನು ಹೇಳಬಲ್ಲೆ. ಆಯ್ತಪ್ಪ, ಹಾಂ, ಒಳ್ಳೆಯದಾಗಲಿ.